ಅದು
ಹಾ.
ತಲೆ ದಪ್ಪ ಮಂಡಿ ಕೆಟ್ಟಗಿತ್ತ ಹೊಡ್ತಂದೆ.
ಹಾ. ವಜ್ರ ಅಲ್ವಾ?
ನಾನು ನಮ್ಮ ಯಾವಲ್ಲ ಒಟ್ಟಿಗೆ ಹೋದಾರ ಒಂದು ಏಳೆಂಟು ಮಂದಿ ಹೋಯ್ತು.
ಹಾ.
ನಮ್ಮವ್ರು ಗೆದ್ದಾಯ್ತ ನಡಿ ಹೊತ್ತು ಚೀಲ ಹಿಡ್ಕೊಂಡು ಬರ ಬರ ಬರ.
ಚೀಲ ಯಾಕೆ ಸ್ವಲ್ಪ ನೀನು ಹೀಗೆ ಮಾಡ್ತಾ ಇದ್ದೆ, ಚೀಲ ತೆಗೆದು ಮನೆಗೆ ಕೊಡ್ತೇನೆ ನಿಂಗೆ ಮಾಡ್ತಾ ಇದ್ದೀನಿ.
ನಾ ಎಷ್ಟೊತ್ತಿಗೂ ಚೀಲ ಹಿಡ್ಕೊಂಡೆ ತಿರ್ಗುದು. ಅಲ್ಲ ಅಲ್ಲ, ನಮ್ಮ ಗೆದ್ದಾಗಿದ್ರೆ ಕೈ ಇಲ್ಲಮ್ಮ.
ಎಲ್ಲಿಲ್ವಾ
ಹಾ ಹಾ,
ದೂತ, ನನ್ನ ಮಾಂಗಲ್ಯಕ್ಕೆ ಕುತ್ತು ಬರುವಂತಹ ಸ್ಥಿತಿ ಬಂತೇನು?
ಈ ವರ್ಷ ಎಲ್ಲ ಹಿಂಗಪ್ಪ ಶುರು ಆಯ್ತಾ?
ಯಾಕೆ
ಕರಿಮಣಿಗೆಲ್ಲ ಕುತ್ತ ಬಪ್ಪ ಶುರು ಆಯ್ತಾ?
ಬರುವುದಿಲ್ವಾ?
ಸ್ವಲ್ಪ ಸುಮ್ಮನೆ ಇರಿ ಅಮ್ಮ.
ಹಾ,
ಕೋಳಿ ಮರಿಗೆಲ್ಲ ಕುತ್ತ ಬಪ್ಪದ ನಾನು ಕೇಳಿದೆ, ಕರಿಮಣಿ ಕುತ್ತ ಬಪ್ಪ ಇನ್ನೂ ಕೇಳಿಲ್ಲ. ಹೌದು, ನಮ್ಮ ಮನೆಗೆ ಒಂದು ನಾಲ್ಕೈದು ಇದ್ದಿದ್ದು ಇಷ್ಟಿಷ್ಟು ಹತ್ರ ಉದ್ದದ ಬಾಲ್ದವ ಅಮ್ಮ.
ಎಲ್ಲಿ? ಹಾ ಹಾ,
ಅದು ಕುತ್ತು ಒಂದೆಲ್ಲ ಕೊಪ್ಪು ಆಯ್ತು ಮತ್ತೆ.
ಕಪ್ಪ.
ಹ್ಮ್, ವಾಯ್ ಮನಾಡಿ ಕೂತ್ಕೊಂಡು ಮಾರು ಕಾಣ್ತಾವ.
ಹಾ
ಒಂದೇ ಒಂದು ಬಸ್ ಹೇಳಪ್ಪ, ಒಂದು ಹುಂಡು ಕುಪ್ಪಿನ ಒಂದು ಉರಿ ಮುರಿ ಏ ಗೊಂಬಿ ಗೊಂಬಿ ಸುಣ್ಣ
ಎಲ್ಲ ಹೋಯ್ತಾ?
ಹಾ ಹಾ,
ಎಲ್ಲ ಹೋಯ್ತಾ?
ಎಲ್ಲ ಎಲ್ಲ ಕಾಡ್ಕೊಂಡು
ನಿನಗೆ ಹಾಗೆ ಆಗ್ಬೇಕು.
ಏನಾಯ್ತು?
ಈ ತಿರುವ ನಾಡಿಗೆ ಹಿಡ್ಕೊ ಬರ್ಲಿಕ್ಕೆ ಎಲ್ಲ ಅದು ಕೊಪ್ಪ ಬಂದು ಅದು ಕೊಪ್ಪ
ಅದು ಏನಾಯ್ತು ಅದಕ್ಕೆ? ಕಪ್ಪ ಬಂತು ಮತ್ತೆ
ಒಂದು ಕೊಡಲು ಕೊಡ್ಲಿಲ್ಲ, ಒಂದು ಕೊಡ್ಲಿಲ್ಲ.
ಒಂದು ಕೊಡು ಕೊಯ್ದಿಲ್ಲ ಅದು.
ಹಾ.
ಒಂದು ಕೊನ್ನಿಲಿದ್ದಿತ್ತು ಹಾವು ಮುಚ್ಚಿ ಹೋಯ್ತು.
ನಿನ್ನದು ಕೇಳಿದ್ ಮೊದಲೇ ಅಲ್ಲ, ನಾನು ಇಲ್ಲಿದ್ದಾಗಲೇ ಕೇಳಿದ್ದು.
ಇಲ್ಲ, ಅದು ಮೊದಲೇ ಮೂಸಿ ಆಯ್ತದು.
ಹೋಯ್ತಾ?
ನೀನು ಆ ಹಾವು ಬಂದು ನೀವು ಮೂಸ್ಬೇಕಿತ್ತು, ನೀನು ಸಾಯ್ತದೆ
ಹೌದು, ಒಳ್ಳೇದಾಯ್ತು.
ನಂಗೆ ಮುಗಿಸಿದ ನಂಗೆ ಎಂತ ಆಗ್ತದೆ, ನಾ ಕುಡ್ಕೊಂಡಿನಲ್ಲ, ನಾಳೆ ಅಮೃತ ಎಂತ ಕುಡಿದ್ ನಾನು.
ಎಂತದ್ದು? ಹೌದಾ? ನೀ ಏನ್ ಬೇಕು ಸಾಯಿ, ನಂಗೇನು ವಿಷಯ ಇಲ್ವಾ?
ನಾ ಎಂತ ಅಂತ ಇಲ್ಲಮ್ಮ.
ಹಾ ಹಾ, ಏನಾಯ್ತು ಅಂತ?
ಸ್ವಲ್ಪ ಇಲ್ಲ ಎಂತ ಹೇಳು ಕಾಯ್ತು ಬಡ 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 ಅಂತ ಮತ್ತೆ.
ಏನಾಯ್ತು?
ಹೌದಾ?
ಒಂದ್ ಕಡೆ ಎದೆ ನೋವು, ಒಂದು ಈ ಕಡೆ ನೋವು.
ಹಾಂ, ಎದಿ ನೋವ, ಎದಿ ನೋವ ಹಿಡ್ಕೊಂಡು ಬಡಿ ಅಪ್ಪ ಬನ್ನಿ.
ಎಲ್ಲ
ಎದಿ ನೋವು ಆಗುದಾಗ ಎದಿ ನೋವು ಕನ್ನಡ ಇರ್ತದೆ, ಅದೇ ಕಷ್ಟ.
ಯಾಕೆ? ಅದು ಹಾಗಲ್ಲ, ಭಯ ಆದಾಗ ಹಾಗಲ್ಲ, ಭೀತಿ
ಓ ಬೀತಿ ಯಾರತ್ರ ಹೇಳು? ಒಂದು ಬಗೆಯಲ್ಲಿ ಒಂದು ತಂದು ಕೊಟ್ಟಿದ್ರು ತಂದು ಕೊಟ್ಟಿದ್ರು, ಇನ್ಯಾರು ಹೇಳು? ನಮ್ಮವ್ರನ್ನೋರು ಯಾರಿದ್ರು? ಅಮ್ಮನಿಗೆ ಹೇಳು ಕಷ್ಟ.
ಮತ್ತೆ ಹಾಳಾಗಿ ಹೋಗ್ಲಿಕ್ಕೆ ನಾನು ನಮ್ಮವ್ರಿಗೆ ಏನಾಯ್ತು ಅಂತ ಕೇಳಿ ಇಲ್ಲಿ ಬಂದು ನಾಟಕ ಮಾಡ್ಲಿಕ್ಕೆ ಆರಂಭಿಸಿದ್ದೀಯಾ?
ಇಲ್ಲಮ್ಮ,
ಹೇಳಬೇಕು, ಹೇಳತಕ್ಕದ್ದು ಸಾಮ್ರಾಜ್ಯ ಇದ್ದೇನೆ, ಕೊಚ್ಚಿ ನೀನು ಅದಕ್ಕೆ ಹಾಕ್ತೇನೆ, ನನ್ನ ತಾಳ್ಮೆ ಪರೀಕ್ಷೆ ಮಾಡ್ತೀನಿ.
ನೀವು ಸಾಂಬ್ರಾಣಿಯನ್ನ ಪದಾರ್ಥ ಏನಲ್ಲ ಒಂಥರ ಗಿಜಿ ಗಿಜಿ ಗಿಜಿ.
ನನಗೂ ಹಾಗೆ ಆಗ್ತಾ ಉಂಟು ಬೇರೆ.
ಹೌದಾ? ಇಬ್ಬರಿಗೂ ಒಂದೊಂದು ಮಣಿ ಕಾಯಿಲೆ ಮಾತ್ರ ಎಂತ ಮಾಡೋದು? ಇದು ನೀಚೆ
ವಿಷಕ್ಕೆ ಅದಕ್ಕೆ ಪರಿಹಾರ ಉಂಟಾ?
ಪರಿಹಾರ ಇತ್ತೆ.
ಏನು?
ಇದು ಗೋಲಿ ಬಜ್ಜಿ ಇಲ್ಲ, ಗೋಲಿ ಬಜ್ಜಿ ಹೆಗ್ಗುಳು ಮತ್ತೆ ಕತ್ತೀನಿ. ಪರಿಹಾರ ಎಂತ ಇಲ್ಲ, ಪರಿಹಾರ ಸೊನ್ನೆ.
ಇದಕ್ಕೆ ಮಾತ್ರ ಹೇಳ್ತಾರೆ, ಕಡೆ ಆತ್ಮಹತ್ಯೆ ಮಾಡಿಕೊಳ್ಳಿ ಕಾರಣ ನೀನೇ ಹೇಳಿಕೊಟ್ಟದ್ದು ಅವರಿಗೆಲ್ಲ, ನೀನೇ ಹೇಳಿಕೊಟ್ಟದ್ದೇನು ವಿಷಯಕ್ಕೆ ಮಾಡಿ ಹೇಳು ಹೇಳು.
ಹಾ, ಗುರು ನೀನು ಹೇಳ್ತೇ ಹೇಳಲಿಕ್ಕೆ ಆಗುದಿಲ್ಲಮ್ಮ.
ಯಾಕೆ
ಒಂಥರ ಗಿಜಿ ಗಿಜಿ ಬಂತು. ಮಂಡಿಯಲ್ಲಿ ನಗುವುದ್ರ ಬೆಕ್ಕಿನ ಮಂಡಿ ಸುತ್ತ ಬೆಕ್ಕಿನ ಗಡ್ಡೆ
ನೀನು ಹೇಳ್ತೀಯಾ ಇಲ್ಲ ನೀನು ಕೊಡು ಹೇಳು
ಹೇಳ್ತೀಯಮ್ಮ, ಹೇಳ್ತಿ. ಹೇಳಲಾರನು, ಹೇಳಲು ಎಲ್ಲಾರು ಅಂತ ಪರಿಸ್ಥಿತಿಯಲ್ಲಿ ನಾನು ಸಿಲುಕಿದೆ ತಾಯಿ.
ಅಂತ ಸ್ಥಿತಿಯಲ್ಲಿ ಏನಾಯ್ತು?
ನಿಮ್ಮ ಗಂಡ ಸತ್ತೋದ್ರಮ್ಮ, ನಿಮ್ಮ ಗಂಡ ಸತ್ತು.
ಶಿವನೇ!
ಕಾಂತನನು ನೆನೆವು ಮನುಗಿದಳು ಹರನೇ ಕುಂಕುಮ ಭಾಗ್ಯವ ವರಿಸಿದೆಯ ಸೌಭಾಗ್ಯ. ಹರನೇ ಕುಂಕುಮ ಭಾಗ್ಯವ ವರಿಸಿದೆಯ ಸೌಭಾಗ್ಯ. ಕುಂಕುಮ ಭಾಗ್ಯವ ವರಿಸಿದೆಯ ಸೌಭಾಗ್ಯ. ಮರೆದೆಯ ವಿಧಿ ದೌರ್ಭಾಗ್ಯ ಎನ್ನುತ್ತಾ ಮರೆದೆಯ ಮರೆದೆಯ ವಿಧಿ ದೌರ್ಭಾಗ್ಯ ಎನ್ನುತ್ತಾ ಸುರರ ಗೆಲುವೆನೆಂದು ಸುರಲೋಕವನ್ನು ಸೇರಿ, ಸುರರ ಗೆಲುವೆನೆಂದು ಸುರಲೋಕವನ್ನು ಸೇರಿ, ಸುರನಿಂದಾಗಿದೆ ನಿಮ್ಮ ಮರಣ ಹರನೇ.
ಶಿವನೇ, ಶಂಕರನೇ, ಮೃತ್ಯುಂಜಯನೇ, ಇಂಥ ವಾರ್ತೆ ಈಗ ಕೇಳ್ತಾ ಇದ್ದೆ ಸಾಕು. ದೂತನಾಡ್ತಿರುವಂತಹ ಮಾತನ್ನು ಕೇಳಿದಾಗ ಬಡ ಸಿಡಿಲೇ ನನ್ನ ನೆತ್ತಿಯ ಮೇಲೆ ಬಡಿದಂತ ಅನುಭವ ಆಗುತ್ತಾ ಉಂಟು. ಬದುಕಿನಲ್ಲಿ ಯಾವ ಹೆಣ್ಣು ಕೇಳಿ ಸಹಿಸಿಕೊಳ್ಳಿಕ್ಕೆ ಅಹಿತವಾಗಿರುವಂತಹ ಕಹಿ ಸತ್ಯವನ್ನ ನಾನಿಂದು ಒಪ್ಪಿಕೊಳ್ಳಲೇಬೇಕಾಗಿರುವಂತಹ ಸಂದಿಗ್ಧತೆ ನನ್ನ ಬದುಕಿಗೆ ಬಂತಲ್ಲ. ನಮ್ಮವರಲ್ಲಿ ಕೈ ಮುಗಿದು ಪರಿಪರಿಯಾಗಿ ಬೇಡಿಕೊಂಡೆ, ಬೇಡ ಸ್ವಾಮಿ, ಸುರಲೋಕದ ವಿಚಾರವೇ ನಮಗೆ ಬೇಡ. ಹೆಸರಿಗಷ್ಟೇ ಸುಮನಸರು ಅಂತರಾಳದಲ್ಲಿ ಕಾಪಟ್ಯವನ್ನು ಹೊಂದಿದವರು. ತಮ್ಮ ಪದವಿಯನ್ನು ಉಳಿಸಲೋಸುಗವಾಗಿ ಎಂತ ಹೇಳಿ ಕೃತ್ಯಕ್ಕೂ ಹೇಸುವವರು. ಬೇಡ ಬೇಡ ಎನ್ನುವಾಗೆ ಕಾಡಿದರು ಬೇಡದರು ಹಕ್ಕು ಪ್ರಕಾರವಾಗಿ ಸಿಗಲೇಬೇಕಾಗಿರುವಂತಹ ಸುರಲೋಕದ ಗದ್ದುಗೆ ಪಡೆಯುತ್ತೇನೆ ಎನ್ನುವಂತಹ ಹಂಬಲದಿಂದ ಹೋಗಿ.